ದಂಡ ನಮಸ್ಕಾರವನ್ನು ನಮಸ್ಕರಿಸಿ, ಇವತ್ತಿನ ಈ ರಥದ ಜ್ಯೋತಿಯನ್ನು ಬೆಳಗಿಸುವ ಮೂಲಕ ಇವತ್ತು ರಥದ ಚಾಲನೆಯನ್ನು ನೀಡಿರ್ತಕ್ಕಂಥ ನಮ್ಮ ಡಾಕ್ಟರ್ ನಾಡೋಜ ಮಹೇಶ್ ಜೋಶಿಯವರು ಹಾಗೂ ಮೀನುಗಾರಿಕೆ ಬಂದರು ಸಚಿವರಾದಂಥ ನಮ್ಮ ವೈದ್ಯರು ಮಾಂಕಾಳ ವೈದ್ಯರು ಹಾಗೂ ನಮ್ಮ ಭೀಮಾ ನಾಯಕರು ಶಾಸಕರು ಹಾಗೂ ನಮ್ಮ ಕಾರವಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀ ಅವರು ಹಾಗೂ AC ಅವರು ಹಾಗೂ ತಹಸೀಲ್ದಾರರು ಎಲ್ಲರೂ ಈ ಜಿಲ್ಲಾಧಿಕಾರಿಗಳ ನೇತೃತ್ವ ಹಾಗೂ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯದ ಎಲ್ಲ ಘಟಕಗಳ ಪದಾಧಿಕಾರಿಗಳ ಹಾಗೂ ಎಲ್ಲರ ಸಮ್ಮುಖದಲ್ಲಿ ಇವತ್ತು ತಾಯಿ ಭುವನೇಶ್ವರಿಯ ಪೂಜೆಗೈದು ರಥದ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆಯನ್ನು ಕೊಟ್ಟರು. ಅದೇ ರೀತಿ ನಾಳೆ ಕಾರವಾರ ಮುಖಾಂತರ ನಮ್ಮ ಕಾಣಕೋಣದ ಹೊಸ ಬಸ್ ಸ್ಟ್ಯಾಂಡ್ ಹತ್ರ 3 ಗಂಟೆಗೆ ತಾಯಿ ಭುವನೇಶ್ವರಿಯ ರಥ ಆಗಮಿಸಲಿದ್ದು, ಅಲ್ಲಿ ನಾವು ಎಲ್ಲರೂ Goa ಕನ್ನಡಿಗರು ಅದ್ಧೂರಿಯಿಂದ ನಾವು ತಾಯಿ ಭುವನೇಶ್ವರಿಯ ರಥವನ್ನು ಸ್ವಾಗತ ಮಾಡಿ ಪೂಜೆಗೈದು ಅದನ್ನು ಮತ್ತೆ ಹೊಳ್ಳಿ ನಾವು ಜೋಯಿಡಾ ತಾಲೂಕಿಗೆ ಬೀಳ್ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡೋಣ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಕನ್ನಡ ಸಾಹಿತ್ಯ ಪರಿಷತ್ತು, ಇದು ನನ್ನ ಸ್ವತ್ತಲ್ಲ, ಇದು ಎಲ್ಲ ಕನ್ನಡಿಗರ ಸ್ವತ್ತು, ಎಲ್ಲರ ಆಸ್ತಿ. ಇದಕ್ಕೆ ಎಲ್ಲ ಕನ್ನಡಿಗರು ತಾವೆಲ್ಲರೂ ಬಂದು ಭಾಗವಹಿಸಿ, ಚಿಕ್ಕವರು, ದೊಡ್ಡವರು, ತಾಯಂದಿರು, ಅಕ್ಕಂದಿರು, ಎಲ್ಲರೂ ಹಿರಿಯರು, ಬುದ್ಧಿ ಜೀವಿಗಳು, ಧರ್ಮ ಪೀಠಾಧಿಕಾರಿಗಳು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು, ಯಾಕಂದರೆ ಗೋವಾದಲ್ಲಿ ಬಂದು ನಮಗೆ ಕರ್ನಾಟಕದ ತಾಯಿ ಆಶೀರ್ವಾದ ಮಾಡ್ತಾಳಂದರೆ ಇದು ನಮ್ಮ ಪೂರ್ವ ಜನ್ಮದ ಪುಣ್ಯ ಅಂತ ತಿಳ್ಕೊಬೇಕಾಗ್ತದೆ. ಅದಕ್ಕಾಗಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತೇನೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಭುವನೇಶ್ವರಿಯ ತಾಯಿಯ ಆಶೀರ್ವಾದ ಪಡ್ಕೊಂಡು ಪುನೀತರಾಗಬೇಕಂತ ಹೇಳಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುವ ವಿನಂತಿ.